ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ ನಿಮ್ಮೆಲ್ರಿಗೂ ಧನ್ಯವಾದನ ಹೇಳ್ತೆ. ಅದರಲ್ಲಿ ಕೂಡ ನಿನ್ನೆ ಒಂದೇ ದಿನದಲ್ಲಿ ನನಗೆ ಬೆಣ್ಣೆ ಕೃಷ್ಣ ವ್ಲಾಗ್ ಲೈವ್ ನೋಡ್ತಾ ಇದ್ದೆ ಕೆಲಸದಿಂದ ಬಂದ ನಂತರ. ನಂತರ ನೋಡ್ತಾ ನೋಡ್ತಾ ನನ್ನ ಕೆಲಸ ಬಾಕಿ ಆದರೂ ಪರವಾಗಿಲ್ಲ, ಹಾಗೆ ನಾನು ಸ್ವಲ್ಪ ಕಮೆಂಟ್ ಮಾಡ್ತಾ ಮಾಡ್ತಾ ಹಾಗೆ ಜಸ್ಟ್ ಡೌನ್ ಬರುವಾಗ ನನಗೆ ಚಂದು ವ್ಲಾಗ್ಸ್ ಲೈವ್ ಸಿಕ್ಕಿತ್ತು. ನನಗೆ ಸಡನ್ನಾಗಿ ಫಸ್ಟ್ ಟೈಮ್ ನೋಡಿರುವಂಥದ್ದು ಬೆಣ್ಣೆ ಕೃಷ್ಣ ವ್ಲಾಗ್ ಆಗಾಗ ನಾನು ನೋಡ್ತಾ ಇರ್ತಾ ಇದ್ದೆ. ಸೊ ಚಂದು ವ್ಲಾಗ್ಸ್ ನೋಡಿದಾಗ ಅಲ್ಲಿ ಕೂಡ ನನಗೆ ಸಪೋರ್ಟ್ ಸಿಕ್ಕಿತ್ತು. ನನಗೆ ತುಂಬಾ ಕೇಳಿ ಖುಷಿನೂ ಕೂಡ ಆಯಿತು, ಸಪೋರ್ಟ್ ಮಾಡಿ ಚ ಇಂದು ಮನೆ ಇಂದು ಅವರಿಗೆ ಅಂತ. ಸೊ ತುಂಬಾ ಧನ್ಯವಾದ ಹೇಳ್ತೇನೆ. ಹಾಗೆ ನನಗೆ ಯಾರೆಲ್ಲ ನಿನ್ನೆ ಬಂದು ನನಗೆ ಕಮೆಂಟ್ ಮಾಡಿದ್ದೀರಾ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತೇನೆ. ಹಾಗೆಯೇ ಹೊಸತಾಗಿ ನಾನು ಒಂದು ಜಸ್ಟ್ ಒಂದು ಚಿಕ್ಕ ಟಿಪ್ಸ್ ಕೊಡ್ತೇನೆ. ನನಗೆ ಯಾರಿಗೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ, ವಾಚ್ ಅವರ್ಸ್ ಹೇಗೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಾನು ನಿಮಗೆ ಒಂದು ಟಿಪ್ಸ್ ಕೊಡ್ತೇನೆ. ನನಗೂ ಕೂಡ ಆಗಲಿಲ್ಲ, ಬಟ್ ಯಾಕೆ ಹೇಳಿದರೆ ನೀವು ಯಾರಾದರೂ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀರಾ, ನಿಮಗೆ ಒಂದು ವಾಚ್ ಅವರ್ಸ್ ಬೇಕು, ಸಬ್ಸ್ಕ್ರೈಬಿಗೆ ಮಾತ್ರ ಒಂದು ಕೂತ್ಕೊಳ್ಬೇಡಿ. ಸಬ್ಸ್ಕ್ರೈಬ್ ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ಆಗೇ ಆಗ್ತದೆ. ಮೇನ್ ವಾಚ್ ಅವರ್ಸ್ ನಮಗೆ ಬೇಕಾಗಿರೋದು. ವಾಚ್ ಅವರ್ಸ್ ನಮಗೆ ಬೇಕಾಗಿರಬೇಕು ಅಂತೇಳಿದರೆ ನಾವು ಕಮೆಂಟ್ ಮಾಡಬೇಕು. ಯಾರ್ದಾದ್ರೂ ವಿಡಿಯೋ ನೋಡಿದರೆ ಕಮೆಂಟ್ ಮಾಡಿದಾಗ ಅವ್ರನ್ನ, ಈಗ ಫಾರ್ ಎಕ್ಸಾಂಪಲ್ ನನಗೆ ನೀವು ಕಮೆಂಟ್ ಮಾಡಿದಾಗ ನಾನು ನೋಡ್ತೇನೆ ಕಮೆಂಟ್, ಇವತ್ತೆಲ್ಲ ನಾಳೆ ನೋಡೇ ನೋಡ್ತೇನೆ. ಕಮೆಂಟ್ ನೋಡಿದಾಗ ನಾನು ಇವರು ಯೂಟ್ಯೂಬ್ ಚಾನಲಲ್ಲಿ ಇದ್ದಾರಾ ಇಲ್ವಾ ಅಂತ ಮೊದಲು ಅಬ್ಸರ್ವ್ ಮಾಡ್ತೇನೆ. ಯೂಟ್ಯೂಬ್ ಚಾನಲಲ್ಲಿ ಇದ್ದದ್ದೇ ಆದರೆ ನೀವು, ನಾನು ವಿಡಿಯೋನ ನೋಡ್ತೇನೆ. ವಿಡಿಯೋನ ನೋಡಿಬಿಟ್ಟು ನಾನು ಒಂದು ಸಬ್ಸ್ಕ್ರೈಬ್ ಮಾಡ್ತೇನೆ, ಲೈಕ್ ಮಾಡ್ತೇನೆ, ಕಮೆಂಟ್ ಮಾಡ್ತೇನೆ. ನೀವು ಕಮೆಂಟ್ ಮಾಡಿದ್ದಕ್ಕೆ ನಾನು ಕಮೆಂಟ್ ಮಾಡ್ತೇನೆ. ಕಮೆಂಟ್ ಮಾಡಿದಾಗ ನಿಮಗೆ ಸಬ್ಸ್ಕ್ರೈಬ್ ಸಿಕ್ಕಿತು, ಲೈಕ್ ಸಿಕ್ಕಿತು, ಕಮೆಂಟ್ ಸಿಕ್ಕಿತು, ವಾಚ್ ಅವರ್ಸ್ ಕೂಡ ಆಯ್ತಲ್ವಾ. ಸೊ ಹಾಗೆಯೇ ನೀವು ಮಾಡಿ. ಸೊ ನಮಗೂ ಸಪೋರ್ಟ್ ಆಗ್ತದೆ, ನಿಮಗೂ ಕೂಡ ಸಪೋರ್ಟ್ ಆಗ್ತದೆ. ಇದುವೇ ನಮಗೆ ಮೇನ್. ಇಲ್ಲಾಂದರೆ ಕಂಟೆಂಟ್ ವಿಡಿಯೋ ಹಾಕಬೇಕು. ಕಂಟೆಂಟ್ ವಿಡಿಯೋ ಎಲ್ಲ ಸಮಯದಲ್ಲೂ ಆಗೋದಿಲ್ಲ ಅಲ್ವಾ. ಸೊ ಇದು ಬೆಸ್ಟ್ ಅಂತ ನನಗೆ ಹೇಳ್ತೇನೆ. ಹಾಗೆಯೇ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ, ತಡ ಮಾಡದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಳು ಮೆಣಸು ಕಾಳು ಮೆಣಸಿನ ಗಿಡ ನೀವು ನೋಡ್ತಾ ಇರ್ಬೋದು, ಎಲ್ಲ ಉರುಳಿ ಬಿದ್ದಿರ್ತಕ್ಕಂಥ. ಮೂರ್ನಾಲ್ಕು ದಿನದ ಹಿಂದೆ ಮಂಗಳೂರಲ್ಲಿ ತುಂಬ ಗಾಳಿ ಮಳೆ ಬಂದಿರೋದ್ರಿಂದ ಎಲ್ಲ ಮರ ಗಿಡಗಳು ಉರುಳಿ ಬಿದ್ದಿರೋದು. ಸೊ ಹಾಗೆ ನನಗೆ ಒಂದು ವಿಡಿಯೋ ಮಾಡೋಣ, ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ, ಅದರದ್ದೇ ಸ್ವಲ್ಪ ಡಿಫ್ರೆನ್ಸ್ ಇತ್ತು ವಿಡಿಯೋ. ಸೊ ಇವತ್ತಿನ ವಿಡಿಯೋದಲ್ಲಿ ಕಾಳು ಮೆಣಸು ಎಷ್ಟು ಇಂಪಾರ್ಟೆಂಟು ದೇಹಕ್ಕೆ ಅನ್ನುವಂಥದ್ದೇ ಇವತ್ತಿನ ವಿಡಿಯೋ. ವಿಡಿಯೋ ತುಂಬಾ ಲಾಂಗ್ ಇಲ್ಲ, ಸ್ಕಿಪ್ ಮಾಡಿ ನೋಡಬೇಡಿ, ಯಾಕೆಂದರೆ ತುಂಬಾ ಬೋರಿಂಗ್ ಆಗೋದಿಲ್ಲ ನಿಮಗೆ. ತುಂಬ ಶಾರ್ಟ್ ವಿಡಿಯೋ, ತುಂಬಾ ಹೆಲ್ತಿ ವಿಡಿಯೋ, ನಿಮಗೆ ಉಪಯೋಗ ಆಗುವಂಥದ್ದೇ ವಿಡಿಯೋ. ಬನ್ನಿ ವಿಡಿಯೋನ ಶುರು ಮಾಡೋಣ. ಕಾಳು ಮೆಣಸು ಅಂತ ಬಂದಾಗ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಇದು ಕಪ್ಪು ಬಂಗಾರ ಅಂತಲೇ ಹೇಳ್ ಹೇಳ್ತಾರೆ. ಯಾಕೆ ಹೇಳಿದರೆ ಈ ಬಂಗಾರದ ರೇಟು ಕಡಿಮೆ ಆಗೋದಿಲ್ಲ, ಕಾಳು ಮೆಣಸು ರೇಟು ಕೂಡ ಕಡಿಮೆ ಆಗೋದಿಲ್ಲ. ಯಾಕೆಂದರೆ ಅದರದ್ದು ಏರಿದಾಗಲೂ ಈ ಕಾಳು ಮೆಣಸದ ರೇಟು ಕೂಡ ಏರ್ತವೆ. ಯಾಕೆಂದರೆ ಅದು ಅಷ್ಟೇ ಹೆಲ್ತಿಗೆ ಉಪಯೋಗ ಅನ್ನುವಂಥದ್ದು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಈ ಕಾಳು ಮೆಣಸು ಅಂತ ಬಂದಾಗ ಒಂದು ಚಿಕ್ಕ ಒಂದು ಸ್ಟೋರಿ ಹೇಳ್ತೇನೆ. ನಮ್ಮ ದೇಶಕ್ಕೆ ಬಹಳ ಜನ, ತುಂಬ ಜನ ದಂಡೆತ್ತಿ ಬಂದಾಗ, ವ್ಯಾಪಾರ ಮಾಡಲಿಕ್ಕೆ ಅಂತ ಬರ್ತಾ ಇದ್ದಾಗ ಬಂದಾಗ ಅಂದರೆ ಪೋರ್ಚುಗೀಸರು, ಮೊಘಲರು, ಅರಬ್ಬರು ಇವರೆಲ್ಲ ಬರುವಾಗ ಏನು ಮಾಡ್ತಾಯಿದ್ರಂದರೆ, ಇಲ್ಲಿಂದ ವ್ಯಾಪಾರ ಮಾಡಿಬಿಟ್ಟು ಪುನಃ ಹೋಗುವಾಗ ಅವರು ಕಾಳು ಮೆಣಸನ್ನು ತೆಗೆದುಕೊಂಡು ಹೋಗ್ತಾಯಿದ್ರಂತೆ. ನಮ್ಮ ದೇಶದಲ್ಲಿ ಬೆಳೆದಿರ್ತಕ್ಕಂಥ ಕಾಳು ಮೆಣಸನ್ನು ತೆಗೆದುಕೊಂಡು ಹೋಗ್ತಾಯಿದ್ರಂತೆ. ತೆಗೆದುಕೊಂಡು ಹೋಗುವಾಗ ಸುಮ್ಮನೆ ಹೋಗ್ತಾ ಇರಲಿಲ್ಲ ಅವರು, ಆ ಕಾಳು ಮೆಣಸಿನ ತೂಕದಷ್ಟೇ ಬಂಗಾರವನ್ನು ನಮ್ಮ ಜನಕ್ಕೆ ಕೊಡ್ತಾಯಿದ್ರಂತೆ, ಕಾಳು ಮೆಣಸು ಬೆಳೆದವರಿಗೆ ಕೊಡ್ತಾಯಿದ್ರಂತೆ. ಅಂದರೆ ನೋಡಿ, ಅಷ್ಟು ವ್ಯಾಲ್ಯೂ ಇರುವಂಥದ್ದು ಅವರಿಗೆ ಗೊತ್ತಾಗಿತ್ತು. ಅಂದರೆ ಅಷ್ಟು ಒಳ್ಳೆಯ ಒಂದು ಬೆನಿಫಿಟ್ಸ್ ಈ ಒಂದು ಕಾಳು ಮೆಣಸಿನಲ್ಲಿದೆ. ಕಾಳು ಮೆಣಸು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ವೇಟ್ ಲಾಸ್ ಆಗುವಂಥವರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಆಗಿರುವಂಥದ್ದು. ಈ ಕಾಳು ಮೆಣಸಿನಲ್ಲಿ ಅದ್ಭುತವಾದ ಮೆಡಿಷನ್ ಇದೆ ಅಂತ ಹೇಳ್ಬೋದು. ಅಂದರೆ ಪೆಪ್ರಿನ್ ಅನ್ನತಕ್ಕಂಥ ಮೆಡಿಷನ್ ಈ ಒಂದು ಇರುವಂಥದ್ದು ಈ ಕಾಳು ಮೆಣಸಿನಲ್ಲಿ. ಹಾಗೆ ಇದರಲ್ಲಿ ಪೊಟ್ಯಾಷಿಯಂ, ಮ್ಯಾಗ್ನೀಸಿಯಂ, ಜಿಂಕ್, ಫೈಬರ್ ಇನ್ನೂ ಹಲವಾರು ಪೋಟ್ ಪೋಷಕಾಂಶಗಳು ಕಾಳು ಮೆಣಸಿನಲ್ಲಿ ಇರೋದರಿಂದ ಈ ಕಾಳು ಮೆಣಸು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಮೇನಾಗಿ ಬಂದು ಕೆಲವರು ಬೊಜ್ಜು, ಕೊಲೆಸ್ಟ್ರಾಲ್ ಅಂಥವರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಎರಡೇ ಎರಡು ಕಾಳು ಮೆಣಸಿದ್ರೆ ಸಾಕು ನಮ್ಮ ಆರೋಗ್ಯವನ್ನು ಈ ಕಾಳು ಮೆಣಸಿನಿಂದ ಕಾಪಾಡ್ಕೊಳ್ಳಿಕ್ಕೆ. ಬೊಜ್ಜು ಕಡಿಮೆ ಆಗಬೇಕು ಅನ್ನೋಂಥವ್ರಿಗೆ ಎರಡೇ ಎರಡು ಕಾಳು ಮೆಣಸು, ಬೆಳಿಗ್ಗೆ ಎರಡು ಕಾಳು ಮೆಣಸು, ರಾತ್ರಿ ಎರಡು ಕಾಳು ಮೆಣಸು ಅಗಿದು ತಿಂತಾ ಬರ್ತಾಯಿದ್ರೆ ಬೊಜ್ಜು ಆಟೋಮೆಟಿಕಲಿ ಕಡಿಮೆ ಮಾಡ್ಕೊಳ್ಬೋದು. ಅಥವಾ ಕೆಲವ್ರು ಹೇಳ್ಬೋದು, ಇಪ್ಪ ತುಂಬಾ ಹೀಟು, ಇವ್ರು ಹೇಳ್ತಾರೆ ಕೇಳಿ ಅಂತ. ನಮಗೆ ಬೊಜ್ಜು ಕಡಿಮೆ ಆಗಬೇಕಾದ್ರೆ ನಾವು ತೆಗೆದುಕೊಳ್ಬೇಕು. ಹೀಟ್ ಆಗ್ತದೆ ಅನ್ನುವಂಥದ್ರೆ ಬೊಂಡ ಆಗ್ಬೋದು, ಜೀರಿಗೆ ನೀರಾಗಿರ್ಬೋದು, ಯಾವುದಾದ್ರೂ ಒಂದು ತೆಗೆದುಕೊಂಡು ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಹಾಗೆಯೇ ಇದರಿಂದ ಕೆಮ್ಮ, ಒಣ ಕೆಮ್ಮ, ಶೀತ, ಅಸ್ತಮ ಅಂಥವರಿಗೆ ಕೂಡ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಅಜೀರ್ಣ ಸಮಸ್ಯೆ ಇರುವಂಥವರಿಗೂ ಕೂಡ ದೂರ ಆಗ್ತದೆ. ಈ ಕಾಳುಮೆಣಸು ಸೇವನೆಯಿಂದಾಗಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ದೂರ ಆಗ್ತದೆ. ಉಸಿರು ಕಟ್ಟದಂಗೆ ಆಗೋದು, ಈ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಒಣ ಕೆಮ್ಮು ಬರ್ತದೆ. ನಾವು ಹಾಸ್ಪಿಟಲಿಗೆ ಹೋದಾಗ ನಾವೇನು ಮಾಡ್ತೇವೆ, ಸಿರಪನ್ನು ತರ್ತೇವೆ, ಮೂರು ಬಾರಿ ತಪ್ಪದೇ ಕೊಡ್ತೇವೆ ಮಕ್ಕಳಿಗೆ ಅಲ್ವಾ. ಅದರಲ್ಲಿ ಕೂಡ ಇನ್ನೊಂದು ಬಾಟಲ್ ಕಡಿಮೆ ಆಗಲಿಲ್ಲ ಅಂದರೆ ಇನ್ನೊಂದು ಬಾಟಲ್ ತರ್ತೇವೆ. ಸೊ ಹಾಗೆ ಕೊಡುವ ಬದಲು ಈ ಕಾಳು ಮೆಣಸನ್ನು ಮಕ್ಕಳಿಗೆ ಕಷಾಯ ಮಾಡಿ ಕೊಟ್ಟಾಗ ಇದು ತುಂಬಾ ಒಳ್ಳೆಯದು. ಅದರಲ್ಲಿ ಒಮ್ಮೆ ಕೊಟ್ಟುಕೊಂಡು ನಾವು ದಿನವೆಲ್ಲ ವಾರವೆಲ್ಲ ಕೆಮ್ಮು ಮಕ್ಕಳು ಕೆಮ್ಮು ಹಾಗೆ ಮಾಡಬೇಡಿ. ಅಂದರೆ ಎರಡು ಬಾರಿ ಕೊಡಿ. ಬೆಳಿಗ್ಗೆ ಒಂದು ಸಲ ಕೊಟ್ಟದಾದರೆ ನೀವು ಜೇನುತುಪ್ಪನೊಂದಾಗೆ ಕೊಟ್ಟಾಗ ಮತ್ತು ರಾತ್ರಿ ಹೊತ್ತಲ್ಲಿ ಕೊಡಿ. ಅಂದರೆ ನಾವು ಮದ್ದು ಹೇಗೆ ಕೊಡ್ತೇವೋ ಅದೇ ರೀತಿ ಇದು ಮೆಡಿಸಿನ್ ರೂಪದಲ್ಲಿ ಕೊಡಿ. ಆಗ ತುಂಬಾ ಬೇಗನೆ ಕಡಿಮೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಹತ್ತು ನಿಮಿಷ ಅದರ ಕೊಟ್ಟ ನಂತರ ಅದನ್ನು ಬೆಚ್ಚಗಿರುವ ನೀರು ಕುಡಿಯೋದ್ರಿಂದ ಒಂದು ಕಫದ ಅಲರ್ಜಿಗಳಿರ್ತದೆ, ಗಂಟಲಲ್ಲಿ ಶ್ವಾಸಕೋಶದಲ್ಲಿ ಅಲರ್ಜಿಗಳಿದ್ದರೆ ಅದಾದರೆ ಅದನ್ನು ಕಡಿಮೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಎಷ್ಟೊಂದು ಇದೆಲ್ಲ ಈ ಕಾಳು ಮೆಣಸಿನಿಂದ ಉಪಯೋಗ. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರಿ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನಿಂದ ಯಾರಿಗೆಲ್ಲ ಸಪೋರ್ಟ್ ಬೇಕು ದಯವಿಟ್ಟು ಅವರು ಕೂಡ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ, ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.